ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Tarun Kannadiga. ಈಗ ನಾವು ಹೋಗ್ತಾ ಇರುವ ದಾರಿ ನಿಮಗೆ ತೋರಿಸ್ತೀನಿ, ಬನ್ನಿ. ಹಲೋ ಸ್ನೇಹಿತರೆ, ಈಗ ನಾವೆಲ್ಲ ಅಬ್ಬಿ ಫಾಲ್ಸ್ಗೆ ಹೋಗ್ತಾ ಅಬ್ಬಿ ಫಾಲ್ಸ್ ಹೋಗ್ತಾ ಇದ್ದೀವಿ. ಕೊಡಗುದಲ್ಲಿರುವ ಅಬ್ಬಿ ಫಾಲ್ಸ್ ಇದೇ ದಾರಿ ನೋಡಿ, ಎಲ್ಲ ಅಪ್ಡೇಟ್ಸ್ ಕೊಡ್ತೀನಿ, ಬನ್ನಿ ನನ್ನ ಜೊತೆ. ಅಬ್ಬಿ ಫಾಲ್ಸ್ಗೆ ಹೋಗೋ ದಾರಿ ಇದೆ ನೋಡಿ, ಆ ಕಡೆ ಈ ಕಡೆ ಎಲ್ಲ. ತುಂಬ ಕಷ್ಟ ಇದೆ ಇಲ್ಲಿ ಹೋಗೋಕ್ಕೆ, ಆದರೂ ಹೋಗ್ತಾ ಇದ್ದೀವಿ ನಡ್ಕೊಂಡು. ಕ್ಯಾ ಭಾಯ್, ಕಷ್ಟ ಏನಿಲ್ಲ, ಬಟ್ ಡೌನ್ಗೆ ನಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಜಾರಿಗೆ ಹೊರ್ಕೊಂಡೋಗಿ ದಮ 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 ಅಂತ ಬಿದ್ದೋಗ್ತೀವಿ.
ಕಾಲ್ ಮಿಸ್ ಆದ್ರೆ ಹೊರ್ಕೊಂಡು ಹೋಗ್ಬಿಡ್ತೀವಿ.
ಒಳ್ಳೆ ಅದ್ಯಾವ್ದಪ್ಪ ಕಲ್ಲು, ಅದು ರಾಗಿ ಏನ್ ಕಲ್ಲು ಅದು?
ರಾಗಿ ಮೇಲೆ ಜಾರ್ತೀವಿ.
ಹಾಂ, ಜರ್ರ ಅಂತ ಜಾರ ಬಿದ್ದೋಗಿ ತಬಕ್ ತಬಕ್ ಅಂತ ಬಿದ್ದೋಗ್ತೀವಿ.
ರಾಗಿ ಮೇಲೆ ಕಾಲಿಡಿದ್ರೆ ಹಿಂಗೆ ಜಾರ್ತೀವಿ, ಹಂಗೆ ಹೋಗ್ತಾ ಇರ್ತೀವಿ.
ಈ ಕಡೆ ಬಿದ್ದರೆ ಅಂತ ಒಂದು ಪೀಸು ಸಿಗಲ್ಲ ಅಷ್ಟೇ. ಅದಕ್ಕೆ ನಿಧಾನವಾಗಿ ನಡ್ಕೊಂಡು ಹೋಗ್ಬೇಕು. ನೀವು ಅಪ್ಪಿ ತಪ್ಪಿ ಹಿಂಗಾದ್ರೂ ಹೋಗ್ಬಿಟ್ರೆ ಮುಗೀತ್ ಕತೆ. ನೋಡ್ಬೇಕಾದ್ರೆ ದಾರಿ. ಅದಕ್ಕೆ ಹೇಳೋದು ಸ್ನೇಹಿತರೆ, ಬಟ್ ನನ್ನ ವಿಡಿಯೋಸ್ ನೋಡ್ಬಿಟ್ಟು ಫಾಲೋ ಮಾಡ್ಕೊಂಡು ನಡ್ಕೊಂಡು ಹೋಗಿ ನಿಧಾನವಾಗಿ. ಇಲ್ಲ ಅಂದರೆ ನೀವು ಬಿದ್ದೋಗ್ತೀರಾ, ನನ್ನನ್ನು ಬೀಳ್ಸ್ಬಿಡ್ತೀರಾ. ಅದಕ್ಕೆ ಫಸ್ಟು ನನ್ನನ್ನು ಎಬ್ಸಿ ಮತ್ತೆ ನೀವು ಬೇಕಾದ್ರೆ ಬಿದ್ಕೊಳ್ಳಿ, ಸರಿನಾ? ನನ್ನ ವಿಡಿಯೋಸ್ ನೋಡಿ ಚೆನ್ನಾಗಿ. ಈಗ ತೋರಿಸ್ತೀನಿ,
ಎಲ್ಲ ಒಂದೊಂದೇ ಎಲ್ಲ ಒಂದೊಂದೇ ತೋರಿಸ್ತೀನಿ.
ಒಂದು 2 ನಿಮಿಷದಲ್ಲಿ ತೋರಿಸ್ತೀನಿ ಅಬ್ಬಿ ಫಾಲ್ಸ್ನ, ನೋಡಿ ಖುಷಿ ಪಡಿ, ಸರಿನಾ?
ಎಲ್ಲ ಒಂದೊಂದಾಗ ಒಂದೊಂದೇ ತೋರಿಸ್ತೀನಿ.
ಎಲ್ಲ ತೋರಿಸ್ತಾ ಬರ್ತೀನಿ, ನೀವು ನೋಡ್ತಾ ಇರಿ ಅಷ್ಟೇ. ನೀವು ನೋಡ್ತಾ ಇರಿ, ನಗ್ತಾ ಇರಿ,
ನಮಸ್ಕಾರ ದೇವರು.
ನೋಡ್ತಾ ಇರಿ, ನಗ್ತಾ ಇರಿ, ಪಟಾಪಟ್
ಜಾಲೆ ಜಾಲೆ.
ಎಲ್ಲ ಜಾಲಿ. ಎಲ್ಲ ಕ್ಯೂ ಮಾಡ್ಬಿಟ್ಟವ್ರೆ ಇಲ್ಲಿ, ಯಾಕಂತ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿ ಹೆಂಗವ್ರೆ, ನೋಡ್ತಾ ಇರಿ. ಇಲ್ಲಿ ಜೀಪ್ ಬೇರೆ ಅಡ್ಡ ಇಟ್ಬಿಟ್ರು. ಅದಕ್ಕೆಲ್ಲ ತುಂಬಾ ಜನ ಇದ್ದಾರೆ, ಯಾರು ಬೇಕು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬಾ ರಶ್ ಇರ್ಕ ಸ್ನೇಹಿತರೆ. ಇನ್ನೂ ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ. ಇದೇ ಅನ್ಸುತ್ತೆ ಅಬ್ಬಿ ಫಾಲ್ಸ್ ಟಿಕೆಟ್ ಕೌಂಟ್ರು. ಸರಿ, ಅಪ್ಡೇಟ್
ಕಾಸಾಡೆ ಬಿಡೋದು
ಇನ್ನೇನು ಎತ್ಕೊಳಲ್ಲ. ಸರಿ, ಒಂದ್ 2 ನಿಮಿಷ ಇರಿ, ಟಿಕೆಟ್ ತಗೊಂಡ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಕೊನೆಗೂ ಟಿಕೆಟ್ ತಗೊಂಡಿದ್ದಾಯ್ತು, ಈಗ ಹೋಗ್ತಾ ಇದ್ದೀವಿ. ಬನ್ನಿ, ಮುಂದೆ ಎಲ್ಲ ತೋರಿಸ್ತೀನಿ, ನೀವು ನೋಡಿ. ಸ್ನೇಹಿತರೆ, ಚೆನ್ನಾಗಿದೆ ವ್ಯೂ. ಇನ್ನ ಮುಂದೆ ಹೋಗ್ಬೇಕು, ಇನ್ನ ಹೋಗ್ತಾನೆ ಇದ್ದೀವಿ.
ರೈಟ್ ಲೆಫ್ಟ್ ಅಂತ.
ರೈಟು ಲೆಫ್ಟ್ ಅಂತ.
ಹ್ಞೂ, ಈ ಕಡೆ ನೋಡಿ ಚೆನ್ನಾಗಿದೆ.
Coffee plantation.
Coffee ಪ್ಲಾಂಟೇಶನ್ನು ಮಸ್ತ್ ಮಸ್ತಾಗಿದೆ. ಈ ಥರ ಎಲ್ಲ ಇದೆ. ನೀವೆಲ್ಲ ನೋಡಬೇಕು. ನಾನು ಅಪ್ಲೋಡ್ ಮಾಡಿದ್ಮೇಲೆ ನೋಡಿ ಸ್ನೇಹಿತರೆ ವಿಡಿಯೋನ. ಈಗೆಲ್ಲ ಸದ್ಯಕ್ಕೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆ ನಡ್ಕೊಂಡು ಬನ್ನಿ ಅಷ್ಟೇ, ಸರಿನಾ? ನೋಡಿ ಒಳ್ಳೆ ಫಾಲ್ಸ್ ತೋರಿಸ್ತೀನಿ, ಚೆನ್ನಾಗಿರೋದು ನೋಡ್ಬಿಟ್ಟು ಖುಷಿ ಪಡಿ ಅಷ್ಟೇ, ಸರಿನಾ ಸ್ನೇಹಿತರೆ? ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕು, ಖುಷಿಯಾಗಿ ಜಾಲಿಯಾಗಿರ್ಬೇಕು, ಎಂಜಾಯ್ ಮಾಡ್ತಾ ಇರ್ಬೇಕು.
ಅಂತೆ.
ಹ್ಞೂ, ಒಳ್ಳೆ ಅಂತೂ ಇಂತೂ ಹತ್ರಗೆ ಬರ್ತಾ ಇದ್ದೀವಿ. ಈಗ ಎಲ್ಲರೂ
ಏತು ಮೊದಲ
ಖುಷಿ ಖುಷಿಯಾಗಿ ನಮ್ಮ ಹಿಂದ್ಗಡೆ ಬರ್ತಾವ್ರೆ. ನೀವು ಇನ್ನೊಂದ್ಸತಿ ಕೊಡಗುಗೆ ಬಂದರೆ, ಕೂರ್ಗೆ ಬಂದರೆ ಅಬ್ಬಿ ಫಾಲ್ಸ್ ನೋಡೋಕ್ಕೆ ಬನ್ನಿ. ಈ ಥರ ಆನಂದವಾಗಿ ಖುಷಿಯಾಗಿ.
ಇಲ್ಲಿ ಆನೆ ಆನೆ ನಿಂತಿದೆ.
ಇಲ್ಲಿ ನೋಡಿದ್ರೆ ಆನೆ ನೋಡಿದ್ರೆ ಏ ಅಂತ ಬಾಯಿ ತಕ್ಕೊಂಡು ನಿಂತೈತೆ. ಬೇಕಾದ್ರೆ ನೋಡಿ, ಆನೆ ಪಾಪ ಹೊಟ್ಟೆ ಹಸ್ಕೊಂಡು ಬಾಯಿ ತಕ್ಕೊಂಡಿದೆ.
ಯಾರು ಏನಾಗಿಲ್ಲ.
ನೋಡಿ, ಇನ್ನು ಎಷ್ಟು ದೂರ ಹೋಗ್ಬೇಕು ಗೊತ್ತಿಲ್ಲ, ತುಂಬ ಕಾಡಿದೆ. ಇದರಲ್ಲಿ ಏನಾದರೂ ಬಂದ್ಗಿನ್ ಬಿಟ್ರೆ ನನ್ನ ಮಾತಲ್ಲ. ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ, ನೀವು ನೋಡ್ತಾ ಇರಿ ಅಷ್ಟೇ. ಹುಷಾರಾಗಿ ಬರ್ಬೇಕಷ್ಟೇ. ಬಿದ್ಗಿದ್ ಬಿಟ್ರೆ ಈ ಇದಾವಲ್ಲ ಎಲ್ಲ ಹೋಗ್ತೇವೆ ಅಷ್ಟೇ, ಸರಿನಾ? ಬನ್ನಿ ನಿಧಾನವಾಗಿ. ನೋಡಿ ಬ್ಯಾಕ್ ಸೈಡ್ ಎಲ್ಲ ನೋಡಿ ಹೆಂಗಿದೆಯೋ, ಹಿಂಗಿರ್ಬೇಕು. ಹಾಂ, ಇರೀರಿ, ಹಂಗೆ ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಕೊನೆಗೂ ಹತ್ತಿರಾಗೆ ಬಂದ್ಬಿಟ್ಟಿದ್ದೀವಿ. ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಮುಗೀತಾ ಬಂತು. ಈಗ ರೈಟ್ ಲೆಫ್ಟ್, ಹಾಂ ಈಗ ಲೆಫ್ಟ್ ಹೊಡೆದ್ಬಿಟ್ರೆ ಈ ಹುಡುಗ ಇದ್ದಾನೆ, ಚಿಕ್ಕ ಹುಡುಗ. ಆ ಹುಡುಗ ಏನೋ ರೆಸ್ಪಾಂಡ್ ಮಾಡಲಿಲ್ಲ, ಇರ್ಲಿ ಬಿಡು, ರೆಸ್ಪಾಂಡ್ ಮಾಡ್ತಿದ್ರೆ ಏನಂತೆ. ಹೋಗ್ತಾ ಇದೀವಿ ನೋಡಿ ಸ್ನೇಹಿತರೆ, ಹೆಂಗ್ ಕಾಣ್ತಾಯ್ತು, ಕಾಣ್ತಿದ್ಯಾ ವಿವೋ? ಬನ್ನಿ, ಚೆನ್ನಾಗಿ ಕಾಣತ್ತೆ. ಇದೇನು?
ಹೆಲೋ.
ಹಾಯ್. ಕೊನೆಗೂ ಹತ್ರ ಬರ್ತಾ ಇದೀವಿ, ಹತ್ರ ಬಂದೇ ಬಿಟ್ವಿ. ಜನಗಳು ಬೇರೆ, ಜನಸಾಗರ ತುಂಬಿಟ್ಟವ್ರೆ. ಇಲ್ಲಿಂದ ತೋರಿಸ್ಬಿಟ್ಟು ಮತ್ತೆ ಮೇಲ್ಗಡೆಗೆ ಹತ್ತೋಗ್ತೀನಿ ನೋಡಿ.
ಈ ಸ್ನೇಹಿತರೆ, ಫೋನ್ ಇಟ್ಕೋತೀನಿ, ಇಲ್ಲ ಅಂದ್ರೆ ದೆಂಗ್ಸ್ಕೊಂಡು ಹೊರ್ಟೋಗುತ್ತೆ ಫೋನ್ ನಂದು. ಇದನ್ನ ಅಬ್ಬಿ ಫಾಲ್ಸ್ ಅಂತಾರೆ. ಅಂತೂ ಇಂತೂ ಕೊನೆಗೆ ಅಬ್ಬಿ ಫಾಲ್ಸ್ಗೆ ರೀಚ್ ಆಗ್ಬಿಟ್ವಿ. ಈಗ ಆಲ್ರೆಡಿ ನಿಮಗೆ ವ್ಯೂ ತೋರಿಸಿದ್ದೀನಲ್ಲ, ಇನ್ನೊಂದ್ಸತಿ ತೋರಿಸ್ತೀನಿ ಬೇಕಾದ್ರೆ ಮೇಲ್ಗಡೆಯಿಂದ ಬನ್ನಿ ಅಷ್ಟೇ. ಓಕೆನಾ ಸ್ನೇಹಿತರೆ, ಈಗ ಮೇಲ್ಗಡೆ ಹೋಗ್ತೀನಿ ನಾನು. ಒಂದು. ಅಂತ ಇಂತ ಕೊನೆಗೂ ಅಬ್ಬಿ ಫಾಲ್ಸ್ ಮುಗಿದೋಯ್ತು. ಈಗ ಎಲ್ಲ ಎಲ್ಲ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್ ಅಂತೆ. Okay, bye.